ಅವರು ಇವತ್ತಿನ ದಿವಸ ಇವರಿಗೆಲ್ಲ ಸನ್ಮಾನ ಮಾಡ್ತಾ ಇದ್ದಾರೆ. ಆಕ್ಚುಯಲ್ ಆಗಿದ್ದು ಸರ್ಕಾರದಿಂದ ಮಾಡಬೇಕಾದ್ದು. ಈಗ ಚಲನಚಿತ್ರದ ಉತ್ತಮ ನಟ ಅವನು ಪ್ರಶಸ್ತಿ ಕೊಡ್ತಾರೆ, ಉತ್ತಮ ಚಿತ್ರ ಅವನಿಗೆ ಪ್ರಶಸ್ತಿ ಕೊಡ್ತಾರೆ, ಉತ್ತಮ ನಿರ್ದೇಶಕ ಅವರು ಪ್ರಶಸ್ತಿ ಕೊಡ್ತಾರೆ ಸರ್ಕಾರದಿಂದ. ಉತ್ತಮ ಚಾಲಕ ಅಂತ ಯಾಕೆ ಕೊಡಬಾರ್ದು? ಚಾಲಕ ಅಂದ್ರೆ ಏನು ಅಷ್ಟು ಕೀಳ? ಚಾಲಕ ಅಂದ್ರೆ ದೇವರಿಗೆ ಸಮಾನ. ಅದು ಯಾಕೆ ಅಂದ್ರೆ ಒಂದು ಉದಾಹರಣೆ ಹೇಳ್ತೀನಿ ನಾನು. ನಾನು ಚಾಲಕನೇ, ಮೂವತ್ತೈದು ವರ್ಷ ಸರ್ವಿಸ್ ಮಾಡಿ ನಾನು ರಿಟೈರ್ಡ್ ಆದವನು. ಇಪ್ಪತ್ತೊಂದು ವರ್ಷ ಆಯಿತು ನಾನು ರಿಟೈರ್ಡ್ ಆಗಿ. ನನ್ನ ಸರ್ವಿಸ್ನಲ್ಲಿ ಗೋಲ್ಡ್ ಮೆಡಲ್ಲು, ಸಿಲ್ವರ್ ಮೆಡಲ್ಲು, ಏನೇನು ಮೆಡಲ್ಲು ಎಲ್ಲ ತಗೊಂಡ್ಬಿಟ್ಟೆ. ಯಾವ ಒಂದು ಆಕ್ಸಿಡೆಂಟು ಮಾಡಿದೆ. ನನ್ನ ಜೊತೆಯಲ್ಲಿ ರಜನಿಕಾಂತ್ ಕಂಡಕ್ಟ್ರು ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಎಪ್ಪತ್ತ್ಮೂರವರೆಗೂ ಅವನು ಕಂಡಕ್ಟ್ರು, ನಾನು ಡ್ರೈವರು. ಅವಾಗ ಸೇವೆ ಸಲ್ಲಿಸಿದ್ವಿ. ಇವತ್ತಿನ ದಿವಸ ವರ್ಲ್ಡ್ ಲೆವೆಲ್ನಲ್ಲಿ ಸೂಪರ್ ಸ್ಟಾರ್ ಆಗಿದ್ದಾನೆ ಒಬ್ಬ ಕಂಡಕ್ಟ್ರು. ಅದು ನಮ್ಮ B M T C conductor. ಅವನಿಂದ ಬಿ ಎಂ ಟಿ ಸಿಗೆ ಒಂದು ಹೆಮ್ಮೆ. ಒಬ್ಬ ಕನ್ನಡಿಗ, ಒಬ್ಬ B M T C employee, ಅವನು ಇವತ್ತು ವರ್ಲ್ಡೇ ಮಾತಾಡೋ ಥರ ಒಬ್ಬ ವ್ಯಕ್ತಿ ಆಗಿದ್ದಾನೆ ಅಂತಂದ್ರೆ ನಿಜವಾಗ್ಲೂ ಇದನ್ನ ನಾವು ಹೆಮ್ಮೆ ಪಡಬೇಕಾದ ವಿಷಯ. ಇನ್ನೊಂದು ಏನು ಅಂತಂದ್ರೆ, ಅದೇ ಸರ್ಕಾರದಿಂದ ಮಾಡಲಿ, ಸರ್ಕಾರ ಗೌರವ ಕೊಡಲಿ ಡ್ರೈವರ್ಸ್ಗೆ. ಈಗ ಒಬ್ಬ ಡ್ರೈವರು ಒಂದು ಒಂದು ಉದಾಹರಣೆ ಹೇಳಕ್ ಬಂದಿದ್ದೆ ನಾನು. ದೇವರು ಅಂತ ಹಿಂಗೆ ಹೇಳ್ತಾ ಇದ್ರು. ಐವತ್ತು ವರ್ಷದ ಮುಂಚೆ ನಾನು ಡ್ರೈವರ್ ಆಗಿದ್ದಾಗ ಬಿ ಟಿ ಎಸ್ನಲ್ಲಿ ಒಂದು ಮದುವೆ ಪಾರ್ಟಿ ಬುಕ್ ಮಾಡಿಕೊಂಡ್ರು ಬಸ್ಸನ್ನ. ಅದಕ್ಕೆ ನನ್ನ ಡ್ರೈವರ್ ಹಾಕಿದ್ರು. ಸರಿ, ಬಸ್ ತಗೊಂಡೋದೆ. ಅಲ್ಲಿ ನಿಲ್ಲಿಸಿದೆ. ಐವತ್ತು ಜನ, ಉದಾಹರಣೆ ಇದು ಹೇಳ್ತಾ ಇದ್ದೀನಿ. ನನ್ನ ನಿಲ್ಸಿದ್ರು. ನಾಲ್ಕು ಜನ ಹೆಂಗಸರು ಇಳಿದು ಬಂದರು ಬಸ್ಸಿಂದ. ಅವ್ರ ಕೈನಲ್ಲಿ ಕರ್ಪೂರ ಅದು ಇದು ಎಲ್ಲ ಎತ್ಕೊಂಡ್ಬಂದು ನನ್ನ ನಿಲ್ಸ್ಬಿಟ್ಟಿದ್ದಾರೆ ಬಸ್ ಮುಂದೆ. ನಾನು ಹಿಂಗೆ ನಿಂತಿದ್ದೀನಿ, ಬಸ್ಸಿಗೆ ಪೂಜೆ ಮಾಡ್ತಾ ಇದ್ದಾರೆ ಅಂತ ನಾನು ನಿಂತಿದ್ದೀನಿ. ಆಮೇಲೆ ನನಗೆ ಹಾರ ಹಾಕಿದ್ರು. ಹಾರ ಹಾಕಿ ನನ್ನ ಹತ್ರ ಬಂದು ಆರತಿ ಎತ್ತಾ ಇದ್ದಾರೆ. ನಾನು ಏನಮ್ಮ ಇದು ಹಿಂಗೆ ಮಾಡ್ತಾ ಇದ್ದೀರಾ, ಬಸ್ಸಿಗೆ ಮಾಡಿ. ಇಲ್ಲಪ್ಪ, ನೀನು ದೇವರು ಸಮಾನ. ಈಗ ಐವತ್ತು ಜನ ಪ್ರಾಣ ನಿನ್ನ ಕೈನಲ್ಲಿದೆ. ನೀನು ಮನಸ್ಸು ಮಾಡಿದ್ರೆ ಚಿಟಿಕೆ ಹೊಡೆಯೋಷ್ಟ್ರೊಳಗೆ ಐವತ್ತು ಜನ ಸಾಯಿಸ್ಬೋದು ನೀನು. ಆದ್ರೆ ಆ ಥರ ಮಾಡಲ್ಲ ನೀನು. ಅದಕ್ಕೆ ದೇವರು ಸಮಾನ ಅಂತ ತಿಳ್ಕೊಂಡು ನಿನಗೆ ಪೂಜೆ ಮಾಡ್ತಾ ಇದ್ವಿ. ಇವತ್ತು ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಾರ್ನಲ್ಲಿ ಹೋಗ್ಬೇಕಾದ್ರೂ ಕೂಡ ಒಬ್ಬ ಚಾಲಕನೇ ಓಡಿಸ್ಬೇಕು. ಆ ಚಾಲಕ ಮನಸ್ಸು ಮಾಡಿದ್ರೆ ಒಂದು ಸೆಕೆಂಡ್ ಯಾರೋ ಸಿದ್ದರಾಮಯ್ಯ.